ತಂದೆ ತಾಯಿ ಋಣ, ಗುರು ಋಣ, ಅನ್ನದ ಋಣ, ನೆಲದ ಋಣ ಎಂದು ಮರೆಯಬಾರದು ಎಂದು ಗೌಡಗೆರೆ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಬಸವಪ್ಪನವರ ಪುಣ್ಯಕ್ಷೇತ್ರದ ಪೀಠಾಧಿಪತಿಗಳು ಪರಮಪೂಜ್ಯ ಶ್ರೀ ಡಾಕ್ಟರ್ ಮಲ್ಲೇಶ್ ಸ್ವಾಮೀಜಿರವರು ಅಭಿಪ್ರಾಯಿಸಿದರು. ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ಪ್ರತಿಷ್ಠಿತ ಅನುದಾನಿತ ಶಿಕ್ಷಣ ಸಂಸ್ಥೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಶ್ರೀ ಸಿದ್ದರಾಮೇಶ್ವರ ವಿದ್ಯಾಸಂಸ್ಥೆಯ ಆವರಣದಲ್ಲಿ ಆಯೋಜಿಸಲಾಗಿದ್ದ 79ನೇ ಸ್ವಾತಂತ್ರ್ಯೋತ್ಸವದ ಆಚರಣೆಯ ಸಂದರ್ಭದಲ್ಲಿ ಧ್ವಜಾರೋಹಣ ನೆರವೇರಿಸಿ ಮಕ್ಕಳಿಗೆ ಆಶೀರ್ವಚನ ನೀಡಿದರು. ವಿದ್ಯಾರ್ಥಿಗಳ ಸಾಲಿನಲ್ಲಿ ನಿಂತು ಸ್ವತಂತ್ರ ದಿನಾಚರಣೆಯನ್ನು ವೀಕ್ಷಣೆ ಮಾಡುತ್ತಿದ್ದೆ. ಆದರೆ ಮುಂದೊಂದು ದಿನ ಅಕ್ಷರ ತಿದ್ದಿದ ಶಾಲೆಯಲ್ಲಿ ನಡೆಯುವ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣವನ್ನು ಮಾಡುವ ಸೌಭಾಗ್ಯ ದೊರಕಿರುವುದು ಪೂರ್ವಜನ್ಮದ ಪುಣ್ಯ ಎಂದರೆ ತಪ್ಪಾಗಲಾರದು. ಶಾಲೆಯಲ್ಲಿ ಕಳೆದ ಬಾಲ್ಯದ ನೆನಪುಗಳನ್ನು ಮೆಲುಕು ಹಾಕಿದರು. ತಾನು ಕುಳಿತು ಪಾಠ ಕೇಳುತ್ತಿದ್ದ ಶಾಲೆಯ ಎರಡು ಕೊಠಡಿಗಳ ಶಿಥಿಲಾವಸ್ಥೆಯನ್ನು ಮನಗಂಡು ಎರಡು ಕೊಠಡಿಗಳನ್ನು ನಿರ್ಮಿಸಿ ಉದ್ಘಾಟನೆ ಮಾಡುತ್ತಿರುವುದು ಕೂಡ ಹೆಮ್ಮೆಯ ವಿಚಾರ. ಸಂಸ್ಥೆಯನ್ನು ಎತ್ತರಕ್ಕೆ ಬೆಳೆಸಲು ಸಂಸ್ಥೆ ಆಡಳಿತ ಮಂಡಳಿ, ಶಿಕ್ಷಕ ವರ್ಗ ಹಾಗೂ ಹಳೆಯ ವಿದ್ಯಾರ್ಥಿಗಳ ಸಹಕಾರದಲ್ಲಿ ಪ್ರಯತ್ನಿಸಲಾಗುವುದು ಎಂದರು. ಇದೇ ಸಂದರ್ಭದಲ್ಲಿ ಜನಪ್ರಿಯ ನಾಟಿ ವೈದ್ಯರು, ಸಂತಾನಲಕ್ಷ್ಮಿ ಪ್ರಶಸ್ತಿಗೆ ಭಾಜನರಾಗಿರುವ ಹಾಗೂ ಶ್ರೀ ಸಿದ್ದರಾಮೇಶ್ವರ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ KT ಲಕ್ಷ್ಮಮ್ಮರವರು ತಮ್ಮ ಪೂರ್ವಿಕರಾದ ದೈವ ಸಂಭೂತರಾದ ದಿವಂಗತ ನಿಂಗಮ್ಮ ಶಿವಪ್ಪ ಹಾಗೂ ಪೂಜ್ಯರಾದ ಪುಟ್ಟಲಿಂಗಮ್ಮ ಲೇಟ್ ಹುಚ್ಚೇಗೌಡರ ಹೆಸರಲ್ಲಿ ತಾನು ಕೂಡ ಅಕ್ಷರ ಕಲಿತ ಶ್ರೀ ಸಿದ್ದರಾಮೇಶ್ವರ ಸಂಸ್ಥೆಯ ಮುಖ್ಯ ದ್ವಾರದಲ್ಲಿ ಸುಸಜ್ಜಿತ ಬೃಹತ್ ದ್ವಾರ ಹಾಗೂ ಗೇಟ್ ನಿರ್ಮಾಣ ಮಾಡಿಸಿ ಪೂಜ್ಯರಿಂದ ಲೋಕಾರ್ಪಣೆ ಮಾಡಿಸಿದರು. ಈ ಭಾಗದ ನಡೆದಾಡುವ ದೇವರೆಂದೇ ವ್ಯಾಖ್ಯಾನಿಸಲಾಗಿರುವ ಪೂಜ್ಯರು ಡಾಕ್ಟರ್ ಮಲ್ಲೇಶ್ ಸ್ವಾಮೀಜಿರವರ ಆಶೀರ್ವಾದ, ಮಾರ್ಗದರ್ಶನ ಸಹಕಾರದಲ್ಲಿ ಸಂಸ್ಥೆಯ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿ BS Arun Kumar, ಖಜಾಂಚಿ BL Shivakumar, ನಿರ್ದೇಶಕರುಗಳಾದ ಕಾಳೇಗೌಡ, ರೇವಣಸಿದ್ದಪ್ಪ, ಗೋಕರ್ಣೇಶ್, ಅರುಣಾಚಲ, ಪ್ರಾಂಶುಪಾಲರಾದ GC Suresh, ಉಪ ಪ್ರಾಂಶುಪಾಲರಾದ ಗೌರಮ್ಮ, ಮುಖ್ಯ ಶಿಕ್ಷಕ ಚಿರಾಗ್, ಸಿಬ್ಬಂದಿಗಳಾದ ಮಂಜುನಾಥ್, ನಾಗೇಶ್ ಗೌಡ, ಚೈತ್ರ, ಗಗನ, ಅಮೃತ, ಶಶಿಕಲಾ, ವಿನೋದ್, ಅಭಿಷೇಕ್ ಹಾಜರಿದ್ದರು.
ಮೊದಲಿಗೆ ಶ್ರೀ ಸಿದ್ದರಾಮೇಶ್ವರ ಪದವಿ ಪೂರ್ವ ಕಾಲೇಜಿನ ಎಲ್ಲ ಆಡಳಿತ ಮಂಡಳಿಯವರಿಗೆ ಒಂದು ಕೃತಜ್ಞತೆ ಸಲ್ಲಿಸ್ತೀನಿ. ಯಾಕಪ್ಪ ಅಂದ್ರೆ ಇವತ್ತು ನನ್ನ ಕರೆಸಿ ಫ್ಲಾಗ್ ಹಾಸ್ಟಿಂಗ್ ಮಾಡೋಕ್ಕೆ ನನಗೆ ಅವಕಾಶ ಕೊಟ್ಟದಕ್ಕೆ ಅವ್ರಿಗೆ ಧನ್ಯವಾದಗಳು. ನಾನು ಇದೇ ಶಾಲೆ ಓದಿದಂಥ ಒಬ್ಬ ಹಳೆಯ ವಿದ್ಯಾರ್ಥಿ. ನಾನು ಎಲ್ಲ ಫ್ಲಾಗ್ ಹಾಸ್ಟಿಂಗ್ ಆರಿಸ್ಬೇಕಾದ್ರೆ ನಾವು ಪಕ್ಕದಲ್ಲಿ ನಿಂತ್ಕೊಂಡು ಸೆಲ್ಯೂಟ್ ಮಾಡ್ತಾ ಫ್ಲಾಗ್ ಹಾಸ್ಟಿಂಗ್ ಮಾಡೋದು ನೋಡ್ತಾ ಇದ್ದೋ. ಇವತ್ತು ಆ ಭಾಗ್ಯ ನನಗೆ ಸಿಕ್ತು ಅನ್ನೋದು ನನಗದೊಂದು ಹೆಮ್ಮೆ ವಿಚಾರ. ಮತ್ತೇನಪ್ಪಾ ಅಂದ್ರೆ ಈ ಶಾಲೆಯಲ್ಲಿ ನಾನು ಬಂದೆ, ನಾನು ಆಡಳಿತ ಮಂಡಳಿಯವರು ಸುಧಾ ನಾನು ಕೇಳಲಿಲ್ಲ. ನಾನು ಬಂದದ್ದು ಯಾವುದೋ ಒಂದು ವಿಚಾರಕ್ಕೋಸ್ಕರ. PT master ಇದ್ರು, ಮತ್ತೆ ನಮ್ಮ ಉಪ ಪ್ರಿನ್ಸಿಪಾಲ್ ಇದ್ರು. ಅವಾಗ ನಾನು ಶಾಲೆ ನೋಡಿದೆ, ಯಾಕೋ ನನಗೆ ಇದಾಗ್ತದೆ, ಈ ತರ ಮಾಡ್ಬೇಕಲ್ಲ, ಏನಾರ ನಾನು ಓದಿದ ಶಾಲೆ ನಾನು ಒಂದ್ ಏನಾರ ಮಾಡ್ಬೇಕಲ್ಲ ಅಂತಂದಾಗ ತೋರ್ಸಿದ್ರು ನನಗೆ PT master, ಹಿಂಗಾಗೈತೆ ನೋಡಿ ಗುರುಗಳೇ ಅಂತ. ಸರ್ ನನ್ನ ಕೈಲಿ ಆದಷ್ಟು ನಾನು ಸಹಾಯ ಮಾಡ್ತೀನಿ, ಮಾಡ್ಸೋಣ ಸರ್ ಅಂತ ಹೇಳ್ದೆ. ಅದೇ ರೀತಿ ಮಾಡಿವಿ, ಇನ್ನು ಮುಂದಕ್ಕೂ ನಾನು ಮಾಡ್ತೀನಿ. ಆದ್ರೆ ನಮ್ದು ಒಂದು ಯೋಜನೆ ಇಟ್ಕೊಂಡಿವಿ, ಏನಪ್ಪಾ ಅಂದ್ರೆ ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ಪಡಿಸ್ಬೇಕು ಅನ್ನೋದು ಒಂದು ಉದ್ದೇಶ ನಮ್ಮಲ್ಲಿ ಐತೆ ಆಲ್ರೆಡಿ. ಅದೇ ಆದಿಯಾಗಿ ನಮ್ಮ ತಾಲೂಕಿನ ದಂಡಾಧಿಕಾರಿಗಳು ಸುಧಾ ಅದ ಮಾತುಕತೆ ಮಾಡೋರೆ, ನಾವೆಲ್ಲರೂ ಸೇರ್ಕೊಂಡು ಮಾಡೋಣ ಗುರುಗಳೇ ಅಂತ ಒಂದು ಇದ್ ಮಾಡೋರೆ. ಅಂದ್ರೆ ಬಣ್ಣ ಮಾಡ್ಸೋದೇ ಆಗ್ಬೋದು, ಏನೇ ಆಗ್ಬೋದು, ನಾನು ಇನ್ನೂ ಈ ಶಾಲೆಗೆ ಇನ್ನೂ ಮಾಡೋದಿದೆ, ಮಾಡ್ತೀನಿ, ನೋಡ್ತೀನಿ ನನಗೇನ್ ಜ್ಞಾನ ಬರ್ತದೆ, ತಾಯಿ ಚಾಮುಂಡೇಶ್ವರಿ ಏನ್ ಜ್ಞಾನ ಕೊಡ್ತಾಳೆ, ಮಾಡ್ತೀನಿ. ಆದ್ರೆ ನಾನು ಹೇಳೋದ್ರಿಂದ ಇಚ್ಛೆ ಪಡೋದೇನಪ್ಪಾ ಅಂತಂದ್ರೆ, ನೀವು ಓದಿದ ಶಾಲೆಗೆ ನೀವೇನಾರ ಒಂದು ಸೇವೆ ಮಾಡಿ, ಆಗ ನೀವು ಶಾಲೆ ಕಲ್ತಂತ ವಿದ್ಯೆ ಕಲ್ತಂತ ಶಾಲೆಗೆ ಋಣ ತೀರ್ಸಲಿಕ್ಕೆ ಸಾಧ್ಯ. ನೀವು ಶಾಲೆ ಏನು ವಿದ್ಯೆ ಕಲ್ತಿದಂತ ಶಾಲೆಗೆ ನೀವು ಋಣ ತೀರ್ಸ್ತಿರೋ, ನೀವು ಎಲ್ಲಾನು ಕೊಟ್ಟಂತ ಒಂದು ಸಂದರ್ಭ. ಯಾಕಂದ್ರೆ ಆ ವಿದ್ಯೆ ಕೊಟ್ಟಂತ ಗುರುಕುಲ ನಿಮ್ಗೆ ಇಲ್ಲ ಅಂದಿದ್ರೆ ಇವತ್ತು ನೀವು ಯಾವುದೇ ಏನು ಆಗಕ್ಕೆ ಸಾಧ್ಯತೆ ಇಲ್ಲ. ಯಾಕಂದ್ರೆ ನನ್ನೊಂದು ಅನಿಸಿಕೆ ಏನಪ್ಪಾ ಅಂತಂದ್ರೆ, ಒಬ್ಬ ಭಿಕ್ಷುಕಂತ ಹಿಡ್ದಿ ಅವನೆಲ್ಲೋ ಒಬ್ಬ ಓದ್ದ, 1ನೇ ಕ್ಲಾಸ್ 2ನೇ ಕ್ಲಾಸ್ ಓದ್ದ, ಒಬ್ಬ ದೇಶದ ಉನ್ನತ ಮಟ್ಟದ ಪ್ರಧಾನಿ ಆಗವ್ರೆ, IAS IPS office ಆಗವ್ರೆ, KPS officer ಆಗವ್ರೆ ಅಂತಂದ್ರು ಸುಧಾ ಅವ್ರಿಗೆಲ್ಲ ಒಂದು ಗುರುಕುಲ ಇದ್ದೇ ಇರ್ತದೆ, ಶಾಲೆ ಇದ್ದೇ ಇರ್ತದೆ. ಅವ್ರು ಓದಿದಂತ ಶಾಲೆಗೆ ಅವ್ರು ಎಲ್ಲಿ ನಾವು ಮಾಡ್ತಾರೋ ಆಗ ಈಗ ನಾವು ನೋಡ್ಬೋದು. ಈಗ ಕಣ್ವ ಇದ್ರಾದಂತ ನಮ್ಮ ವೆಂಕಟಪ್ಪನವರು ಒಂದು ಶಾಲೆ ಮಾಡ್ಸೋರು, 14 ಕೋಟಿ ಖರ್ಚು ಮಾಡೋರು ಡಾಕ್ಟರ್ ಒಬ್ರು. ಯಾಕಂದ್ರೆ ತಾವು ಓದದಂತ ಶಾಲೆಗೆ ಅಂತ ಒಬ್ಬೊಬ್ರು ಒಂದೊಂದು ಜಿಲ್ಲೆಗೆ ಒಂದೊಂದು ತಾಲೂಕು ಒಬ್ರು ಇದ್ರೆ ಸಾಕು, ಎಲ್ಲಾ ಸರ್ಕಾರಿ ಶಾಲೆಗಳನ್ನ ಉಳಿಸ್ಬೋದು. ನಾವು ಓದಿದಂತ ಶಾಲೆಗೆ ನಾವು ಸಹಾಯ ಮಾಡ್ಬೋದು. ಯಾಕಂದ್ರೆ ನಾವು ಸರ್ಕಾರ ಎಲ್ಲಾನು ಕೊಡ್ತದೆ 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 ಅಂದ್ರೆ ನಾವು ಸರ್ಕಾರಕ್ಕೆ ಏನ್ ಕೊಡ್ಬೇಕು? ನಾವು ಬರೀ ನಾವು ಟ್ಯಾಕ್ಸ್ ಕಟ್ತಾವಿ ಅಂತ ಕುಂತ್ಕೊಂಡ್ರೆ ಆಗಲ್ಲ. ನಾನು ಓದಿದಂತ ಶಾಲೆಗೆ ನಾನು ಏನಾರು ಒಂದ್ ಕೊಟ್ಟಾಗ್ಲೇ ನಮ್ಗೆ ಆ ಋಣ ತೀರ್ಸಲಿಕ್ಕೆ ಅಂತ ಸಾಧ್ಯ ಅಂತ ಹೇಳೋದಕ್ಕೆ ನನ್ನ ಮಾತಿಗೆ ವಿರಾಮ ನೀಡ್ತೀನಿ.
ಜನತೆಗೆ 79ನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ಶುಭಾಶಯಗಳು. ಇವತ್ತು ನಮ್ಮ ಶ್ರೀ ಸಿದ್ದರಾಮೇಶ್ವರ ವಿದ್ಯಾಸಂಸ್ಥೆಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ತುಂಬ ಸಡಗರದಿಂದ ಆಚರಣೆ ಮಾಡ್ತಾ ಇದ್ದೀವಿ. ಅದರಲ್ಲೂ ವಿಶೇಷವಾಗಿ ಈ ಕ್ಷೇತ್ರದ ನಡೆದಾಡುವ ದೇವರು ಎಂದು ಕರೆಯಲ್ಪಡುವ ನಮ್ಮ ಮಲ್ಲೇಶ್ ಗುರೂಜಿ ಅವರು ಜೊತೆಗಿದ್ದಾರೆ. ಇದು ಇನ್ನೂ ಖುಷಿ ಪಡುವಂಥ ವಿಚಾರ. ನಾವು ಆಡಳಿತ ಮಂಡಳಿಯವರೆಲ್ಲ ಹೋಗಿ ಕೇಳ್ಕೊಂಡಾಗ ಪಾಪ ತುಂಬ ಹೃದಯದಿಂದ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟೊಂದು ಸಹಾಯ ಮಾಡ್ತೀನಿ ಅಂತ ಮಾಡಿದ್ರು. ಅವರು ಒಂದು ರೂಮ್ ಹೇಳಿದ್ರು, ಆದ್ರೆ ಅವ್ರು ಕೊಟ್ಟಂತ ಹಣದಲ್ಲಿ ಇನ್ನೂ ದುಡ್ಡು ಉಳ್ಕೊಂತ ಬಂತು. ಆವಾಗ 2 ರೂಮನ್ನು ಮಾಡಿಸಿದ್ವಿ. ಮತ್ತೆ ನಮ್ಮ ಕಾರ್ಯದರ್ಶಿಯಾದಂಥ ರೇವಣ್ಣ ಅವರು, ನಾನು ಆ ಟೈಮಲ್ಲಿ ನಿರ್ದೇಶಕರಾಗಿದ್ದೆ, ಮೇಡಮ್ ಗೇಟು ಮತ್ತೆ ಮುಖ್ಯ ದ್ವಾರ ಹೋಗಿದೆ, ಏನ ಮಾಡಿಸ್ಕೊಡಿ ಅಂತ ಅಂದ್ರು. ಅವತ್ತು ನಾನು ಸಂಪೂರ್ಣವಾಗಿ ಒಪ್ಕೊಂಡೆ. ಯಾಕೆ ಅಂದ್ರೆ ನಮ್ಮ ಗುರುಗಳು ಮಾತಾಡ್ತಾ ಹೇಳಿದ್ರು, ನಾವು ಓದಿದಂಥ ಶಾಲೆ, ನಾನು 1990ರಲ್ಲಿ ಇಲ್ಲಿ ಪ್ರೌಢಶಾಲೆ ಮುಗಿಸಿದ್ದೆ. ಆ ಇದ್ರಲ್ಲಿ ಹೌದು, ನಾವು ದೇಶಕ್ಕಾಗಿ, ದೇಶ ನಮ್ಗೇನ್ ಮಾಡಿದೆ ಅನ್ನೋದ್ಕಿಂತ ಹೆಚ್ಚಾಗಿ ನಾವು ದೇಶಕ್ಕಾಗಿ ಏನ್ ಮಾಡಿದೀವಿ ಅನ್ನೋದನ್ನ ನಾವು ಕ್ವಶನ್ ಮಾಡ್ಕೋಬೇಕು. ಅದನ್ನ ಅರ್ತಿ ನಾನು ಸಂಪೂರ್ಣವಾಗಿ ಆಯ್ತು ಸರ್, ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ದೆ. ಇವತ್ತು ಅದೇ ರೀತಿ ಮಾಡಿಕೊಟ್ಟಿದ್ದೀನಿ. ನಮ್ಮ ಸ್ವಾಮೀಜಿಯವರ ಅಮೃತಾಸ್ತದಿಂದ ಉದ್ಘಾಟನೆ ಆಯಿತು. ತುಂಬ ಖುಷಿ ಆಯ್ತಾ ಇದೆ. ತಾಯಿ ಚಾಮುಂಡೇಶ್ವರಿ ಎಲ್ರಿಗೂ ಆರೋಗ್ಯ, ಆಯಸ್ಸು, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ ಮಾತೆ.